ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮನಮೋಹನ್ ಅವರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಚಿನ್ನದ ಬೆಲೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು ಇವತ್ತೆಷ್ಟಾಗಿದೆ ತೊಂಬತ್ತೈದು ಸಾವಿರ ರೂಪಾಯಿ ಆಗಿದೆ ಹತ್ತು ಗ್ರಾಮ್ ಚಿನ್ನಕ್ಕೆ ಬೆಳ್ಳಿ ಒಂದು ಕೆ ಜಿ ಬೆಳ್ಳಿಗೆ ನಲವತ್ತ್ ಸಾವಿರದ ಎಪ್ಪತ್ತು ರೂಪಾಯಿ ಇತ್ತು ಇವತ್ತು ತೊಂಬತ್ನಾಲ್ಕು ಸಾವಿರ ರೂಪಾಯಿ ಆಗಿದೆ ಡಾಲರ್ ಬೆಲೆ ಡಾಲರ್ ಬೆಲೆ ಅವತ್ತು ಐವತ್ತೊಂಬತ್ತು ರೂಪಾಯಿ ಇತ್ತು ಒಂದು ಡಾಲರ್ ಬೆಲೆ ಅವತ್ತು ಐವತ್ತೊಂಬತ್ತು ರೂಪಾಯಿ ಇವತ್ತೆಷ್ಟು ಎಂಬತ್ತ ಏಳು ರೂಪಾಯಿ ಎಂಬತ್ತ ಏಳು ರೂಪಾಯಿ ಇದನ್ನ ನರೇಂದ್ರ ಮೋದಿಯವರೇ ಒಂದು ರೂಪಾಯಿಗೆ ಒಂದು ಡಾಲರ್ ಒಂದು ಡಾಗಿದೆ ಯಾರ ಕಾರಣ ಇಷ್ಟ ನರೇಂದ್ರ ಮೋದಿಜಿ ಪ್ಲೀಸ್ ರೆಸ್ಪಾನ್ಸಿಬಲ್ ಕೊ ಯಾರ ಜವಾಬ್ದಾರು ಇದಕ್ಕೆ ಐವತ್ತೊಂಬತ್ತರಿಂದ ಎಂಬತ್ತೇಳು ರೂಪಾಯಿ ಸುಮಾರು ಮೂವತ್ತೆಂಟು ರೂಪಾಯಿ ಜಾಸ್ತಿ ಆಯ್ತು ಇದು ಬಡವರನ್ನ ರಕ್ತ ಕುಡಿತಕ್ಕಂಥ ಕೆಲಸ ಅಲ್ವಾ ರಕ್ತ ಈರ್ತಕ್ಕಂಥ ಕೆಲಸ ಅಲ್ವಾ ನರೇಂದ್ರ ಮೋದಿಜಿ ಅಷ್ಟೇನ ಸಿಮೆಂಟ್ ಬೆಲೆ ಐವತ್ತು ಕೆ ಜಿ ಬ್ಯಾಗ್ ಎಷ್ಟು ರೂಪಾಯಿ ಇತ್ತಪ್ಪ ಅಂತಂದ್ರೆ ಇನ್ನೂರ ಅರವತ್ತೆಂಟು ರೂಪಾಯಿ ಇತ್ತು ಈಗ ಎಷ್ಟಾಗಿದೆ ನೂರ ಹತ್ತು ರೂಪಾಯಿ ಕಡಿಮೆ ಆಯ್ತು ಜಾಸ್ತಿ ಆಯ್ತು ಸಿಮೆಂಟ್ ಬೆಲೆ ಕಡಿಮೆ ಆಯ್ತಾ ಜಾಸ್ತಿ ಆಯ್ತು ಕಬ್ಬಿಣದ ಬೆಲೆ ಒಂದು ಟನ್ ಹತ್ತೊಂಬತ್ತು ಸಾವಿರ ರೂಪಾಯಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇವತ್ತು ಎಪ್ಪತ್ತ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಜಾಸ್ತಿ ಆಯ್ತಾ ಕಡಿಮೆ ಆಯ್ತು ಜಾಸ್ತಿ ಆಯ್ತಾ ಕಡಿಮೆ ಆಯ್ತು ಪಿವಿ ಸಿ ಪೈಪ್ ಅರವತ್ತು ರೂಪಾಯಿ ಇದ್ದದ್ದು ನೂರ ರೂಪಾಯಿ ಆಯ್ತು ಡಿ ಅಮೋನಿಯಂ ಪಾಸ್ಪೇಟ್ ಗೊಬ್ಬರ ಐವತ್ತು ಕೆ ಜಿ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇದ್ದದ್ದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಯಿತು ಯಾರ ಮೇಲೆ ಹೊರೆ ಇದು ರೈತರ ಮೇಲೆ ಹೊರೆ ಯಾರು ಏರಿಸ್ತವ್ರು ಇದನ್ನ ರೈತರ ಮೇಲೆ ಹೊರೆ ಮಾಡಿದವರು ಯಾರು ಮಾನ್ಯ ನರೇಂದ್ರ ಮೋದಿ ವಿಜೇಂದ್ರ ಅಶೋಕ ಚಲವಾದಿ ನಾರಾಯಣ ಸ್ವಾಮಿ ಅರ್ಥ ಮಾಡ್ಕೊಳ್ರಿ ಇದನ್ನ ನೀವು ಅರ್ಥ ನೀವು ನಿಮ್ಗೆ ಅರ್ಥ ಆಗಿದೆ ಅಂದ್ರೆ ಈ ಪುಸ್ತಕ ಕೊಟ್ಕಳಿಸ್ತೀರಿ ಓದ್ಕೊಳ್ರಿ ಓಲಿ ಇವತ್ತು ಚಿನ್ನ ಎಷ್ಟಿತ್ತು ಎಷ್ಟಿತ್ತು ಇವತ್ತೆಲ್ಲರೂ ಹುಮಾಗೋಲ್ಡ್ ಹಾಕೋಂತ ಕಾಲ ನಿಲ್ಸರು ತೊಂಬತ್ತೈದು ಸಾವಿರ ರೂಪಾಯಿ ಆಯ್ತು ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟಿತ್ತು ಬೆಳ್ಳಿ ಎಷ್ಟಿತ್ತು ನೀವೇ ನೋಡ್ಬೋದು ನಿರಂತರವಾಗಿ ಒಬ್ಬ ಭಿಕ್ಷಕ ಹೊಟ್ಟೆ ಶುಂಠಿ ತುಂಬಿಸ್ಕೊಳ್ಳೋದಕ್ಕೆ ಒಂದು ಬಿಸ್ಕೆಟ್ ಪ್ಯಾಕ್ ತಗೊಂಡು ತಿನ್ಬೇಕು ಅಂದ್ರು ಅವನು ಜಿ ಎಸ್ ಟಿ ಕಟ್ಬಿಟ್ಟು ತಿನ್ಬೇಕು ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಬೆಲೆ ಹಾಕ್ಬಿಟ್ಟು ಇವತ್ತು ಕರ್ನಾಟಕದಲ್ಲಿ ಸಣ್ಣ ಪುಟ್ಟ ಏನೋ ಎರಡು ರೂಪಾಯಿ ಜಾಸ್ತಿ ಮಾಡಿದ್ರು ಹಾಲಿನ ಬೆಲೆ ರೈತರಿಗೆ ವಾಪಸ್ ಕೊಡ್ತಿದ್ದಾರೆ ಅದಕ್ಕೂ ಹೋ ಧರಣಿ ಮಾಡ್ತಾರೆ ನಾಚಿಕೆ ಆಗಲ್ವೇನ್ರಿ ಬಿಜೆಪಿ